ಎಲ್ರಿಗೂ ನಮಸ್ತೆ. ಈ ವಿಡಿಯೋನ ಕಡಿಮೆ ಒಂದು ಸೆಕೆಂಡ್ಸ್ ಇರ್ತವೆ, ಒಂದು ನಿಮಿಷ, 2 ನಿಮಿಷ, ದಯಮಾಡಿ ಕೊನೆವರೆಗೂ ನೋಡಿ. ಸೊ ಯಾರೆಲ್ಲ ಇವತ್ತು ಹಾಲಿಡೇಸ್, ಟೀಚರ್ಸ್ ಆಗ್ಬೋದು, ಲೆಕ್ಚರರ್ಸ್ ಆಗ್ಬೋದು, ಯಾರ ಕಂಪ್ನಿಗಳಿಗೆ ಹೋಗೋರು ಆಗ್ಬೋದು, ಕಾಲೇಜ್ ಸ್ಟೂಡೆಂಟ್ಸು, ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ ಒಂದು ಓದೋದಕ್ಕೆ, ಬರೆಯೋದಕ್ಕೆ ಅಥವಾ ಎಸ್ಪೆಷಲಿ ಟೆನ್ಸಸ್ ವಿಷಯದಲ್ಲಿ ತುಂಬ ಸಮಸ್ಯೆ ಇರುವಂಥವ್ರು, ಸೊ ದಯಮಾಡಿ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ನಿಮಗೊಂದು ಉಪಯುಕ್ತವಾದಂಥ ಮಾಹಿತಿ ಸಿಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಇಂಗ್ಲೀಷ್ ಅನ್ನೋದು ಕಬ್ಬಿಣದ ಕಡಲೆ ಅಂತ ಎಲ್ಲ ಕಡೆನೂ ಮಾತಾಡ್ತಾರೆ. ಬಟ್ ತುಂಬ ಈಸಿ ಅನ್ನೋದನ್ನು ನಾವು ಸುಮಾರು 20 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಯಾರೆಲ್ಲ ಟೀಚರ್ಸು ಮತ್ತು ಲೆಕ್ಚರರ್ಸು, ವರ್ಕರ್ಸು ಪ್ರತಿಯೊಬ್ಬರು ಕೂಡ ಹೆಂಗಿರುತ್ತೆ ಅಂತ ನೋಡಬೇಕು, ಯಾವ ರೀತಿ ಇರುತ್ತೆ, ಸುಲಭವಾಗಿ ಹೆಂಗೆ ಮಾಡ್ತಾರೆ ಟೆನ್ಸಸ್ನ ಅನ್ನೋದನ್ನ ತಿಳ್ಕೊಬೇಕಾದ್ರೆ, ತಾವು 10ನೇ ತಾರೀಕು ನಮ್ಮ Voogle ಸಂಸ್ಥೆನಲ್ಲಿ ಒಂದು ಫ್ರೀ ಸೆಮಿನಾರ್ಸ್ನ ಇಟ್ಕೊಂಡಿದ್ದೀವಿ. So with this English also we gonna to teach you. So ಯಾವ ರೀತಿ ಇರುತ್ತೆ, ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅಂದರೆ ಬರೀ ಸೂತ್ರಗಳು ಕಲ್ತ್ಕೊಂಡ್ರೆ ಸಾಕು, ಇಂಗ್ಲೀಷ್ ನಿಮ್ಗೆ ಬಂದ್ಬಿಡುತ್ತೆ. ಎಸ್ಪೆಷಲಿ ಟೆನ್ಸಸ್. ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಯೂಟ್ಯೂಬ್ ಅಥವಾ ಗೂಗಲಲ್ಲಿ ಹುಡುಕಿದ್ರೆ ಮೀನಿಂಗ್ ಸಿಗ್ತವೆ, ಅಥವಾ ಟೆನ್ಸಸ್ ಅಥವಾ ಒಂದು ಸೆಂಟೆನ್ಸ್ಗೆ ನಾವು ಮೀನಿಂಗ್ನ ಕಂಡುಹಿಡ್ಕೋಬೋದು. ಬಟ್ ಹೆಂಗೆ ಬರುತ್ತೆ, ಕನ್ನಡ ಗೊತ್ತಿದ್ರೆ ಸಾಕು, ಇಂಗ್ಲೀಷ್ ಕಲಿಬೋದು ಅನ್ನೋದು ನಮ್ಮ ಸೂತ್ರಗಳು. ಫಾರ್ ಎಕ್ಸಾಂಪಲ್, ನೀವು ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಇದು ಕನ್ನಡ. You is to are plus V two plus ತಾ ಇದ್ದೀರಿ. You are watching my video. ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. I is to am plus V two plus ತಾ ಇದ್ದೀನಿ. I am speaking with you. ಈ ರೀತಿ ಏನೇ ಅನ್ಕೊಳ್ಳಿ. ಸೊ ಎಷ್ಟು ಚೆನ್ನಾಗಿ ಇಂಗ್ಲೀಷಾಗಿ ಕನ್ವರ್ಟ್ ಆಗುತ್ತೆ ಅಂದರೆ, ನಿಜವಾಗ್ಲೂ ಹೇಳ್ತೀನಿ, ನೀವು ಅಟೆಂಡ್ ಮಾಡೋವಂಥ ಒಂದು 10 ಅವರ್ಸ್ ಒಂದು ಸೆಮಿನಾರ್ ಏನಿದೆ, ಅದು ತುಂಬ ನಿಮ್ಮ ಜೀವನನೇ ಬದಲಾಯಿಸುತ್ತೆ ಒಂದು ಬಾರಿ. ಸೊ ಒಂದು ಏನು ಒಂದು ನಂಬರ್ಗೆ ಕಾಲ್ ಮಾಡಿ, ಒಂದು ಇನ್ ಕನ್ಫರ್ಮೇಷನ್ನ ತೊಗೊಳ್ಳಿ. ಸೊ ನನ್ನ ನಂಬರ್ ಬಂದು, ಇದಕ್ಕೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು, 7070649099. ಈ ನಂಬರ್ಗೆ ಕರೆ ಮಾಡಿ. ನಿಮ್ಮ ಒಂದು ಏನು 10ಗೆ ಅಂದರೆ ನಾಳಿದ್ದು ಗುರುವಾರ, ಶುಕ್ರವಾರ 10 ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುವಂಥ ಸೆಮಿನಾರ್ಗೆ ನೀವು ರಿಜಿಸ್ಟ್ರೇಷನ್ನ ಮಾಡ್ಕೋಬೋದು. ವಾಟ್ಸಪ್ ಗ್ರೂಪ್ಗೆ ನಿಮ್ಮನ್ನು ಆ್ಯಡ್ ಮಾಡ್ತೀವಿ. ಸೊ ಚೆನ್ನಾಗಿರುತ್ತೆ. Next further we are gonna to see you in a classes, okay? God bless you. So ಎಲ್ಲರೂ ಕೂಡ ಅಟೆಂಡ್ ಆಗ್ತೀರ ಅಂದ್ಕೊಳ್ತೀನಿ. ಎಸ್ಪೆಷಲಿ ಟೀಚರ್ ಕೆಲಸಕ್ಕೆ ಹೋಗೋರು, ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ಬೇಕಾಗಿರೋರು, ಈಗ ಬಿ.ಎಡ್ ಮಾಡ್ತಾ ಇರೋರು, ಮುಗಿಸಿರೋರು ಅಂಥವ್ರು, ಮಾಸ್ಟರ್ ಡಿಗ್ರಿ ಮುಗಿಸಿರೋ ಅಂಥವ್ರು, ಯಾರೇ ಆಗಲಿ ಈ ನಂಬರ್ಗೆ ಕರೆ ಮಾಡಿ. ಸೊ ನಿಮ್ಮ ಒಂದು ಸೀಟ್ನ ರಿಸರ್ವೇಷನ್ ಮಾಡ್ಕೊಳ್ಳಿ. ಕಡಿಮೆ ಸೀಟ್ಸ್ ಮಾತ್ರ ಇರ್ತವೆ. ಇದಕ್ಕೆ ಯಾವುದೇ ರೀತಿ ನೀವು ಅಮೌಂಟ್ ಪೇ ಮಾಡೋಂಥ ಅವಶ್ಯಕತೆ ಇಲ್ಲ. Free seminar to you all. Thank you so much. This is Giri PG, Doctor Venkatagiri. So ಇದನ್ನು ನೀವು ಒಂದು ಮನಸ್ಸಲ್ಲಿ ಇಟ್ಕೊಂಡು, ಸೊ ಏನಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದಾರೆ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಆಗ್ತೀರ ಅಂತ ಬಯಸ್ತೀವಿ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಸುಮಾರು ಜನಕ್ಕೆ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ತಲುಪಲಿ ಅನ್ನೋದು ನಮ್ಮ ಮೂಲ ಉದ್ದೇಶ. Thank you so much.